Hello everyone, welcome to Sri boutique. ಇವತ್ತು ನಾನು ಡಿಸೈನರ್ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಬ್ಲೌಸ್ನ ಡಿಸೈನ್ ಬ್ಲೌಸ್ನ ಕಟಿಂಗ್ ಮಾಡ್ತಾ ಇದ್ದೀನಿ. ಇದು ಬ್ಲೌಸ್, ಇದು ಎಂಬ್ರಾಯ್ಡ್ರಿ ಮಾಡಿಸಿರೋ ಬ್ಲೌಸ್. ಇದು ಬ್ಯಾಕ್ ನೆಕ್ ನೋಡಿ ಈ ಥರ ಇದೆ, ಫ್ರಂಟ್ ಬಂದು ಈ ಥರ, ಆಮೇಲೆ ಸ್ಲೀವ್ಸ್ಗೆ ಈ ಥರ ಡಿಸೈನ್ ಬಂದಿದೆ. ಎಲ್ಲರೂ ರಿಕ್ವೆಸ್ಟ್ ಮಾಡ್ತಾಯಿದ್ರು ಎಂಬ್ರಾಯ್ಡ್ರಿ ಬ್ಲೌಸ್ನ ಯಾವ ರೀತಿ ನಾವು blousecutting ಮಾಡ್ಕೋಬೇಕು, ಇದು ಒಬ್ರೊಬ್ರದ್ದು ಆಗಲ ಜಾಸ್ತಿ ಬಂದಿರುತ್ತಲ್ವ, ಸೊ ಅವರಿಗೆಲ್ಲ ಹೇಗೆ ಅಡ್ಜಸ್ಟ್ ಮಾಡ್ಕೋಬೇಕು, ಆಮೇಲೆ ಸ್ಲೀವ್ಸ್ ಎಲ್ಲ ಹೇಗೆ ಇಟ್ಕೋಬೇಕು ಅಂತ ತುಂಬ ಜನ ಕೇಳ್ತಾಯಿದ್ರು. ಸೊ ಅವರೆಲ್ಲ ರಿಕ್ವೆಸ್ಟ್ ಮೇರೆಗೆ ಈ ವಿಡಿಯೋ ನಾನು ಮಾಡ್ತಾಯಿದ್ದೀನಿ. ಬ್ಲೌಸು ಫಸ್ಟು ಸ್ಲೀವ್ಸ್ನ ಕಟ್ ಮಾಡ್ಕೊಂಡ್ಬಿಡೋಣ. ಸ್ಲೀವ್ಸ್ನ ಕಟ್ ಮಾಡ್ಕೋಬೇಕಂದ್ರೆ ಎರಡೂ ಕಡೆ ಈ ಥರ ಎರಡು ಸ್ಲೀವ್ಸ್ನ ಒಂದ್ರ ಮೇಲೆ ಒಂದು ಈ ಥರ ಹಾಕ್ಕೊಂಬಿಡ್ಬೇಕು. ಫ್ರಂಟ್ ಆದರೂ ಹಾಕ್ಕೋಬೋದು, ಇದು ಉಲ್ಟಾ ಆದರೂ ಹಾಕ್ಕೋಬೋದು, ನಡೆಯುತ್ತೆ. ಈ ಥರ ಎರಡು ಹಾಕ್ಕೊಂಡು ಇದ್ರ ಮೇಲೆ ಈ ಥರ ಸ್ಲೀವ್ಸ್ನ ಅರೇಂಜ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ವಾ, ಈ ಥರ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಈ ಕಡೆ ಒಂದು ಸ್ವಲ್ಪ ಈ ಕಡೆ ಒಂದು ಸ್ವಲ್ಪ ಜಾಯಿಂಟ್ ಬೀಳುತ್ತೆ. ಇದನ್ನು ಕಟ್ ಮಾಡ್ಕೋಬೇಕು ಈ ಥರ. ಇಷ್ಟು ಕಟ್ ಮಾಡಿಕೊಂಡ್ರೆ ಸ್ಲೀವ್ಸ್ ಕಟ್ಟಿಂಗ್ ಮುಗಿಯುತ್ತೆ. ಸ್ಲೀವ್ಸ್ ಕಟ್ಟಿಂಗ್ ಆಯಿತು. ನೆಕ್ಸ್ಟ್ ಬಂದು back neck cutting. Back neck ಕಟ್ಟಿಂಗಿಗೆ ಅವ್ರದ್ದು ನೆಕ್ ವಿಡ್ತ್ ನೋಡ್ಕೋಬೇಕು ನಾವು ಇದರಲ್ಲಿ ಫಸ್ಟು. ಈ ನೆಕ್ ವಿಡ್ತ್ ಅವ್ರದ್ದು ಏನಿದೆ ಅಂದರೆ ಟೋಟಲ್ 4.5 ಇದೆ ಇವ್ರದ್ದು ನೆಕ್ ವಿಡ್ತ್ ಬಂದು. ತುಂಬ ಚಿಕ್ಕ ಸೈಜ್ ಇದು ಬ್ಲೌಸ್, ಇದು 4.5 ಬರುತ್ತೆ. ಇದು ಎಷ್ಟಿದೆ ಅಂತ ನಾವು ಒಂದ್ಸಲ ಮೆಜರ್ ಮಾಡ್ಕೋಬೇಕಾಗುತ್ತೆ. ಇದು 5 ಇದೆ, ಒಂದು ಹಾಫ್ ಇಂಚು ಡಿಫ್ರೆನ್ಸ್ ಇದೆ ಇದರಲ್ಲಿ. ಸೊ ಹಾಫ್ ಇಂಚ್ ಡಿಸ್ಟೆನ್ಸ್, ಈ ಕಡೆ ಒಂದು ಕಾಲು ಇಂಚು, ಈ ಕಡೆ ಒಂದು ಕಾಲು ಇಂಚು ನಾವು ಲೈನಿಂಗ್ ಕಟ್ ಮಾಡಿದ್ರೊಳಗೆ ಸ್ಟಿಚಸ್ ಒಳಗೆ ಹೋಗುತ್ತೆ. ಎಕ್ಸಾಕ್ಟಾಗಿ ಇದು ಕರೆಕ್ಟಾಗಿದೆ. ಅಕಸ್ಮಾತ್ ಇದೇನಾದರೂ ಜಾಸ್ತಿ ಇದ್ದರೆ ನಾವೇನು ಮಾಡಬೇಕು ಅಂದರೆ ಈ ಥರ ಒಂದು ಎಷ್ಟು ಜಾಸ್ತಿ ಇರುತ್ತೋ ಅಷ್ಟು ಇಂಚಿಗೆ ಇಲ್ಲಿ ಒಂದು ನಾವು ಲೈಟಾಗಿ ಒಂದು ಸ್ಟಿಚ್ ಮಾಡ್ಕೊಂಬರ್ಬೇಕು. ಕಾಣಿಸ್ತಾ ಇದೆ ಅಲ್ವಾ? ಈ ಥರ ಹಿಡಿಬೇಕು. ಈ ಥರ ಕಂಪ್ಲೀಟಾಗಿ ಲೈಟಾಗಿ ಒಂದು ಸ್ಟಿಚ್ ಮಾಡ್ಕೊಂಬಂದ್ಬಿಡ್ಬೇಕು. ಎಷ್ಟು ಎಕ್ಸ್ಟ್ರಾ ಇದೆಯೋ ಅಷ್ಟು ಈ ಥರ ಸ್ಟಿಚ್ ಮಾಡಬೇಕು. ಇಲ್ಲಾಂದರೆ ಇಲ್ಲೊಂದು ಪಿನ್ ಇಟ್ಕೊಂಡು ನೀವು ಈ ಲೈನಿಂಗ್ನ ಜಾಯಿಂಟ್ ಮಾಡ್ಬೋದು. ಇವ್ರದ್ದು ಇವಾಗ ಕರೆಕ್ಟಾಗಿದೆ, 5 ಇಂಚಿದೆ, 4.5 ಇವ್ರದ್ದು ರೆಡಿ ನೆಕ್ ವಿಡ್ತು. ಸೊ ಇದು ಬಂದಿರೋದು 5 ಇಂಚಿಗೆ ಬಂದಿದೆ. ಕಾಣಿಸ್ತಾ ಇದೆ ಅಲ್ವಾ ನಿಮಗೆ? 5 ಇಂಚಿಗೆ ಬಂದಿದೆ. ಸೊ ನಮಗೆ ಇವ್ರದ್ದು ನೆಕ್ ವಿಡ್ತಿಗೆ ಇದು ಕರೆಕ್ಟಾಗಿದೆ. ಸೊ ಇದನ್ನು ನಾವು ಈ ಥರ ಲೈನಿಂಗ್ನ ಇದ್ರ ಮೇಲೆ ಅರೇಂಜ್ ಮಾಡ್ಕೋಬೇಕು. ಇದ್ರದ್ದು ಕರೆಕ್ಟಾಗಿ ನೆಕ್ ವಿಡ್ತ್ನ ಪಾಯಿಂಟ್ ಮಾಡ್ಕೋಬೇಕು ನಾವಿಲ್ಲಿ. ಈ ಥರ ಮಿಡಲ್ ಒಂದು ಲೈನ್ ಕರೆಕ್ಟ್ ಎಕ್ಸಾಕ್ಟ್ ಮಿಡಲ್ಗೆ ಒಂದು ಲೈನ್ ಹಾಕೋಬೇಕು. ಇದು ನೀವು ಫೋಲ್ಡ್ ಮಾಡಿರೋದಿರುತ್ತಲ್ವ, ಇದರಲ್ಲಿ ಮಾರ್ಕ್ ಕಾಣಿಸ್ತಾ ಇರುತ್ತೆ. ಸೊ ಈ ಮಿಡಲ್ಲಿಗೆ ನಾವು ಇದನ್ನು ಅರೇಂಜ್ ಮಾಡ್ಬೋದು.
ಈ ಮಾರ್ಕಿನ ಲೈನಿಗೆ ಕರೆಕ್ಟಾಗಿ ಇದನ್ನು ಈ ಥರ ಅರೇಂಜ್ ಮಾಡ್ಕೋಬೇಕು. ಹಾಗೆ ಇದ್ರದ್ದು ಬ್ಯಾಕ್ ನೆಕ್ಕಿಂದು ಡೀಪ್ ಎಷ್ಟಿದೆ ಅಂತ ನೋಡ್ಕೋಬೇಕು. ನಾನು ನೋಡಿ ಇಲ್ಲಿ ಡೀಪ್ನ ಎರಡು ಕಟ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಕಟ್ಟಿಂಗ್ ಡೀಪು, ಇದು ಸ್ಟಿಚಿಂಗ್ ಡೀಪು. ಒಂದು 1/4 ಇಂಚ್ ಡಿಸ್ಟೆನ್ಸಲ್ಲಿದೆ. ಓಕೆನಾ? ಇದು ಸ್ಟಿಚಿಂಗ್ ಡೀಪ್ಗೆ ಇಟ್ಕೊಂಬಿಡಿ. ಇದನ್ನು ಕಟ್ಟಿಂಗ್ ಮಾಡಿ ಸಪ್ರೇಟ್ ಏನಿರೋದಿಲ್ವಲ್ಲ, ಸೊ ಇದನ್ನು ಸ್ಟಿಚಿಂಗ್ ಡೀಪ್ಗೆ ಇಟ್ಕೊಂಬಿಡಿ. ಈ ಕೆಳಗಡೆ ಏನಿದೆಯಲ್ಲ ಇಲ್ಲಿ ಒಂದು ಹಾಫ್ ಇಂಚು ಸ್ಟಿಚಿಂಗಿಗೆ ಹೋಗುತ್ತೆ. ಎಕ್ಸಾಕ್ಟಾಗಿ ಇದು ಮಾರ್ಕ್ ಅನ್ನೋದು ರೆಡಿ ಆಗಿದೆ. ಇಲ್ಲಿ ನೀವು ಒಂದು ಸ್ವಲ್ಪ ಇದು ಕೆಳಗಡೆದೇನಾದರೂ ಹೋಗುತ್ತೆ ಅನಿಸೋದಾದರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಇಲ್ಲಿ ನೋಡಿ, ಇವಾಗ ಎಕ್ಸಾಕ್ಟಾಗಿ ಕಾಣಿಸ್ತಾ ಇದೆ ಅನ್ಕೊತೀನಿ ನಿಮಗೆ. ಫುಲ್ಲು ಜೂಮಲ್ಲಿ ಹಾಕಿದ್ದೀನಿ ನಾನು. ಈ ಥರ ಮಾರ್ಕ್ ಮಾಡಿಕೊಂಡು ಇವಾಗ ಈ ಸರೌಂಡಿಂಗ್ಸ್ ಏನಿದೆಯಲ್ಲ ನಿಮಗೆ ಹೊಲಿಯೋಕೆ ಫುಲ್ ಈಸಿ ಆಗಬೇಕು. ಸೊ ಈ ಸರೌಂಡಿಂಗ್ಸು ಸ್ವಲ್ಪ ಪಿನ್ ಹಾಕ್ಕೊಂಬಿಡಿ. ನಾನೀಗ ಇದಕ್ಕೆಲ್ಲ ಪಿನ್ ಹಾಕ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆ ಅಲ್ವಾ ನಿಮಗೆ? ಈ ಥರ ಪಿನ್ ಹಾಕ್ಕೊಂಡು ನಾವು ರೆಡಿ ಮಾಡಿಕೊಂಡ್ರೆ ನೀವು ಸ್ಟಿಚ್ ಮಾಡಬೇಕಾದ್ರೆ ಏನೂ ಅಲ್ಲಾಡಲ್ಲ, ಈ ಕಟ್ ವರ್ಕ್ಸ್ ಏನಿದೆಯಲ್ಲ ನೀಟಾಗಿ ಬಂದುಬಿಡುತ್ತೆ ಆವಾಗ. ಇವಾಗ ಇದು ಹೇಗೆ ರೆಡಿ ಮಾಡಿದ್ದೀನೋ ಹಾಗೆ ನಾನು ಇದನ್ನು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಬ್ಯಾಕ್ ನೆಕ್ ಕಟ್ಟಿಂಗ್ ರೆಡಿ ಆಯಿತು. ಈಗ ಸ್ಲೀವ್ಸ್ ಕಂಪ್ಲೀಟ್ ಆಯಿತು, ಬ್ಯಾಕ್ ನೆಕ್ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇವಾಗ ಫ್ರಂಟ್ ನೆಕ್ ಕಟ್ಟಿಂಗ್ ಮಾಡ್ಕೋಬೇಕು. ಈ ಥರ ಫ್ರಂಟ್ ನೆಕ್ಕಿನ ಡೀಪ್ ನೋಡಿಕೊಂಡು ಮೆಜರ್ ಮಾಡಿಕೊಂಡು ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಮೆಜರ್ ಮಾಡಿಕೊಂಡು ಫ್ರಂಟ್ ಪಾರ್ಟ್ನ ಈ ಥರ ಅರೇಂಜ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಕ್ರಾಸ್ ಬೆಲ್ಟ್ ಬಂದು ಈ ಥರ ಕೆಳಗಡೆ ಏನು ಬಟ್ಟೆ ಉಳಿದಿರುತ್ತಲ್ಲ ಅದರಲ್ಲಿ ಕ್ರಾಸ್ ಬೆಲ್ಟ್ನ ಈ ಥರ ಅರೇಂಜ್ ಮಾಡಿಕೊಂಡ್ರೆ ನಿಮಗೆ ಇದಿಷ್ಟು ಕಟ್ಟಿಂಗ್ ಮಾಡಿಕೊಂಡ್ರೆ ನಿಮ್ಮದು ವರ್ಕ್ ಬ್ಲೌಸ್ ಮೇಲೆ ನಿಮ್ಮದು ಕಟ್ಟಿಂಗ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.